ಹಾಯ್.
ಇವ್ರು ದಿವ್ಯಾ, ನಾನು ಸ್ಫೂರ್ತಿ ಅಂತ. ಇವತ್ತು ನಾವು introduction video ಮಾಡ್ತೀವಿ. ತುಂಬ ಲೇಟಾಗಿ ಮಾಡ್ತಿದ್ದೀವಿ. ಯಾಕೆ ಅಂತ ಅಂದರೆ, ಇವಾಗ ಕ್ಯಾಮ್ರಾಗೆ ಬರೋವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ. ಇವರೇ ಫಸ್ಟ್ ಬಂದಿದ್ದು. ಇವಾಗ ನಾವು ಇನ್ಸ್ಪೈರ್ ಆಗಿ ಯಾರ್ಯಾರು ಒಟ್ಟಿಗೆ YouTube channel start ಮಾಡಿದ್ವಿ, ಅವರೆಲ್ಲ introduction video ಕೊಡೋಣ ಅಂತ ಇದನ್ನು ಸ್ಟಾರ್ಟ್ ಮಾಡ್ತಿದ್ದೀವಿ.
ದಿನ ನನಗೂ ಮತ್ತು ನನ್ನ ತಂಗಿಗೂ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋ ಅಷ್ಟು ಧೈರ್ಯ ಸಾಕಾಗ್ತಿರ್ಲಿಲ್ಲ. ಸೊ ಇಷ್ಟು ದಿನ ನನ್ನ ವೈಫು ಯೂಟ್ಯೂಬ್ ವೀಡಿಯೋ ಎಲ್ಲ ಮಾಡ್ತಾಯಿದ್ರು. ತುಂಬ ದಿನ ಆಯಿತು, YouTube introduction video ಒಂದು ಮಾಡೋಣ ಅಂತ ಈಗ ಮಾತಾಡ್ತಾ ಅಂದ್ಕೊಂಡಿದ್ದೀವಿ.
Hello busy people,
Welcome to Content Canvas. Next ಅದೇ,
ಈಗ ಈ ವಿಡಿಯೋ ಏನಂತ ಅಂದರೆ, ನಮ್ಮದು ವಿಡಿಯೋ ಹಾಕಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನಮ್ಮದು YouTube ಚಾನಲ್ ಹೆಂಗೆ ಮಾನಿಟೈಸ್ ಆಯಿತು, ಆಮೇಲೆ ನಾವು ಯೂಟ್ಯೂಬ್ನ ಯಾವ ಥರ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡ್ವಿ,
ಇವಾಗ ಏನಂತಂದರೆ, ಯಾವುದೇ ಚಾನಲ್ ಸ್ಟಾರ್ಟ್ ಮಾಡಬೇಕಂದ್ರೆ ಆ ಚಾನಲ್ಗೆ ಒಂದು ನೇಮ್ ಬೇಕಲ್ವ? ಅದೇ ಒಂಥರ ತುಂಬ ಚಾಲೆಂಜಿಂಗು. ಇವಾಗ ನೇಮ್ ಹುಡುಕ್ಬೇಕಂದ್ರೆ ಅದು ಎಲ್ಲದಕ್ಕಿಂತ ಯೂನಿಕ್ ಆಗಿರಬೇಕು. ಆಲ್ರೆಡಿ ಇರೋ ನೇಮ್ಸ್ಗಳನ್ನ ಯಾವುದೇ ಥರದ್ದು ಚಾನಲ್ಸ್ ಕ್ರಿಯೇಟ್ ಮಾಡೋಕ್ಕಾಗದಿರೋದ್ರಿಂದ
ಆಮೇಲೆ ಆ ನೇಮು ನಮ್ಮದು ಕಂಟೆಂಟನ್ನು ಏನು ತೋರಿಸ್ಬೇಕು. ಆ ನೇಮ್ ನೋಡಿದರೆ ಓಕೆ ಇವ್ರದ್ದು
ರಿಫ್ಲೆಕ್ಷನ್ ಆಗಬೇಕು, ಇವ್ರ ಚಾನಲಲ್ಲಿ ಈ ಥರ ಇದೆ ಅಂತ. ಅದಕ್ಕೋಸ್ಕರ ನಾವು ನೇಮ್ನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಅದನ್ನು ಹೆಂಗೆ ನೇಮ್ ಯಾವ ಥರ ಸೆಲೆಕ್ಟ್ ಮಾಡಿದ್ವಿ, ಆ ನೇಮ್ದು ಏನು ಮೀನಿಂಗು, ಹಾಗೇನೆ ಯಾವ ಥರ ಕಂಟೆಂಟ್ಸ್ನ ಹಾಕಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಎಕ್ಸ್ಪ್ಲನೇಷನ್ ಕೊಡೋಣ ಅಂದ್ಕೊಂಡಿದ್ದೀವಿ. ಸೊ that ಯಾರೆಲ್ಲ ಹೊಸದಾಗಿ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಇಲ್ಲ ಅಂತಂದರೆ ಎಷ್ಟು ವೀಡಿಯೋಸ್ ಹಾಕಿದ್ರು ವ್ಯೂಸ್ ಬರ್ತಿಲ್ಲ, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀವಿ. ಸೊ
ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವಾಗ ನಾವು ಹೆಂಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ವಿ ಅನ್ನೋದನ್ನು ಹೇಳ್ತೀವಿ. ಹಾಗೆಯೇ ನಿಮ್ಮ ತಲೆಯಲ್ಲಿ ಏನಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಭಯ ಪಡಬೇಡಿ, ರಿಲೇಟಿವ್ಸ್ ಏನಾದರೂ ಅಂತಾರೆ, ಫ್ರೆಂಡ್ಸ್ ಏನಾದರೂ ಅಂತಾರೆ ಅಂತ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದಂಗೆ ಅವರೇ ನಮ್ಮ ವೀಡಿಯೋಸ್ನ ನೋಡೋಕ್ಕೂ ಸ್ಟಾರ್ಟ್ ಮಾಡ್ತಾರೆ. ಸೊ ನಾವು ಹೆಂಗೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ನನಗೆಲ್ಲರೂ ಹೇಳ್ತಿದ್ರು, ಅಷ್ಟು ಚೆನ್ನಾಗಿ BE ಮಾಡಿದ್ಯಾ, ಇಂಜಿನಿಯರಿಂಗ್ ಮಾಡಿ ಮನೆಯಲ್ಲೇ ಇದೆಯಾ, ಕೆಲಸನೇ ಮಾಡ್ತಿಲ್ಲ. ಕೆಲಸ ಮೀನ್ ನಾನೆಲ್ಲೂ ಹೊರಗಡೆ ಹೋಗಿ ಕೆಲಸ ಮಾಡ್ತಿಲ್ಲ, ನಾನು ಫ್ರೀಲ್ಯಾನ್ಸಿಂಗ್ ಮಾಡ್ತಿದ್ದೀನಿ ಇಂಟೀರಿಯರ್ ಡಿಸೈನಿಂಗಲ್ಲಿ. ಸೊ ಎಲ್ಲರೂ ಅದನ್ನು ಹೇಳ್ತಿದ್ರು.
ಇವಾಗ ಇಂಜಿನಿಯರಿಂಗ್ ಮಾಡಿರೋರ್ಗೆ ಒಂಥರ ಹೇಳ್ತಾರೆ, ಇಂಜಿನಿಯರಿಂಗ್ ಮಾಡ್ತಿರೋರ್ಗೆ ಒಂಥರ ಹೇಳ್ತಾರೆ. ಇವಾಗ ಇಂಜಿನಿಯರಿಂಗ್ ಅಂದ ತಕ್ಷಣ ಏನು ಇಂಜಿನಿಯರಿಂಗ್, ಯಾರಿಗೂ ಕೆಲಸ ಇಲ್ಲ, ಬರೀ ಮಾಡ್ತಾರೆ ಅಂತಲೇ ಹೇಳ್ತಾರೆ. ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಮಾಡಿ, ಸ್ಕಿಲ್ಸ್ ಮಾಡಿ ಅಂತಾರೆ. ಇವಾಗ ಇಂಜಿನಿಯರಿಂಗ್ ಮಾಡ್ತಿದ್ದೀವಿ ಅಂದ ತಕ್ಷಣ ಟೆಕ್ನಿಕಲಾಗೇ ಮಾಡಬೇಕಂತ ಏನಿಲ್ಲ. ನಿಮ್ಮ ಇಂಟ್ರೆಸ್ಟ್ ಏನಿರುತ್ತೆ ಅದಕ್ಕೂ ಮಾಡ್ಬೋದಲ್ವಾ?
ಸೊ ಹಿಂಗೆ ಒಂದಿನ ಇಬ್ಬರು ಮೆಸೇಜ್ ಮಾಡ್ತಾ ಇದ್ವಿ.
ಹಾಗೆ
ಸಡನ್ ಅಂತ ಇಬ್ರಿಗೂ ಒಂದೇ ಥಾಟ್ ಬಂದಿದ್ದು, ನಾವು ಯಾಕೆ YouTube ಚಾನಲ್ ಓಪನ್ ಮಾಡಬಾರ್ದು ಅಂತ. ಸೊ ಇಬ್ಬರು ಒಬ್ರಿಗೆ ಒಬ್ರು ಹೇಳಿದ ತಕ್ಷಣ ಇಬ್ಬರು ಪಾಸಿಟಿವ್ ಆಗಿ ಸರಿ ಸರಿ ಮಾಡೋಣ ಅಂತ ನಾವು ನೆಕ್ಸ್ಟ್ ಡೇಯಿಂದನೇ ಪ್ರಿಪ್ರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಹಂಗೆ YouTube channel ಸ್ಟಾರ್ಟ್ ಮಾಡಿದ್ವಿ.
ಇದಕ್ಕೆ ನಮಗೆ ಮೇನ್ ಸಪೋರ್ಟ್ ಮಾಡಿದ್ದಂತ ಅಂದರೆ JK. So ನಮ್ಗೆ ಏನೇನು ಬೇಕು ಅದ್ರದ್ದು ಇನ್ಪುಟ್ಸ್ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಿದ್ರು.
ಈ ಥರ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂದಿದ್ದು. ಬಟ್ ಫಸ್ಟ್ ನಮ್ಮ ತಲೆಯಲ್ಲಿ ಇದ್ದಿದ್ದು ಬರೀ ಕುಕ್ಕಿಂಗ್ ವಿಡಿಯೋಸ್ ಅಷ್ಟೇ, ಕುಕ್ಕಿಂಗ್ ವಿಡಿಯೋಸ್ ಮಾತ್ರ ಹಾಕೋಣ. ಅದು ಬಿಟ್ಟರೆ ಪೀಕುದು ನಾವು ಅವಳಿಗೆ ಯಾವತ್ತೂ ಫೋನು, ಟಿವಿ ಈ ಥರ ಸ್ಕ್ರೀನ್ ಟೈಮ್ ಎಲ್ಲ ಕೊಟ್ಟು ನಾವು ಯಾವತ್ತೂ ಬೆಳೆಸಿಲ್ಲ. ಅವಳಿಗೆ ಬುಕ್ಸ್ ಅಷ್ಟೇ, ಅವಳು ಫೋರ್ತ್ ಮಂತ್ ಇದ್ದಾಗಿಂದ ಬುಕ್ಸ್ ಅಷ್ಟೇ ಕೊಡ್ತಿದ್ದಿದ್ದು. ಸೊ ಅದ್ರ ರಿಲೇಟೆಡ್ ಇಲ್ಲ ಮಕ್ಳದ್ದು ಹೆಲ್ತ್ ರಿಲೇಟೆಡ್ ಆ ಥರ ವಿಡಿಯೋಸ್ ಮಾಡೋಣ ಅಂತ ನಾವು ಫಸ್ಟ್ ತಲೆಯಲ್ಲಿ ಇಟ್ಕೊಂಡು content canvas ಅಂತ ಹೆಸ್ರನ್ನ ಇಟ್ಟಿದ್ದು.
ಹೆಸರನ್ನ ತಗೊಂಡ್ವಿ.
ಸೊ ಆ ಕಂಟೆಂಟ್ ನಮ್ಗೆ ಏನಂದರೆ mixture of cooking and toddler activities videos ಅಂತ ಇದು ತಲೆಯಲ್ಲಿ ಇಟ್ಕೊಂಡು ನಾವು ವಿಡಿಯೋ ಸ್ಟಾರ್ಟ್ ಮಾಡಿದ್ದು.
ಕುಕ್ಕಿಂಗ್ ಅಂತ ಏನಕ್ಕೆ ತಗೊಂಡ್ವಿ ಅಂತ ಅಂದರೆ, ಕುಕ್ಕಿಂಗ್ ವಿಡಿಯೋಸ್ ಅಂತ ಅಂದರೆ ಈಗ ಫೇಸ್ ತೋರ್ಸೋದಾಗಲಿ ಇಲ್ಲ ಬೇರೆ ಬರೀ ಕೈ ಅಷ್ಟೇ, ಬರೀ ವಾಯ್ಸ್ ಓವರ್ ಕೊಟ್ಕೊಂಡು ಮಾಡ್ಕೊಳ್ಬೋದು ಅಂತ ಕುಕ್ಕಿಂಗ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದು.
ಯಾಕಂದರೆ ಇಬ್ರಿಗೂ ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಫೇಸ್ ಮಾಡಿ ಮಾಡೋಷ್ಟು ಧೈರ್ಯ ಅದೆಲ್ಲ ಇರಲೂ ಇಲ್ಲ, ಅದು ನಮ್ಮ ತಲೆಲೂ ಇರಲಿಲ್ಲ ಮಾಡಬೇಕಂತ. ಸೊ ಕುಕ್ಕಿಂಗ್ ವಿಡಿಯೋಸ್ ಆದರೆ ಆರಾಮಾಗಿ ಮಾಡ್ಬೋದಲ್ವ, ನಾವು ಫೇಸ್ ತೋರ್ಸೋದಿರಲ್ಲ ಅಂತ ಅದನ್ನು ತಲೆಯಲ್ಲಿ ಇಟ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿದ್ವಿ. ಬಟ್ ವೀಡಿಯೋಸ್ ಆಗ್ತಾ ಆಗ್ತಾ ಗೊತ್ತಾಗಿದ್ದೇನೆಂದರೆ ಎಲ್ರಿಗೂ ಕುಕ್ಕಿಂಗ್ ವಿಡಿಯೋಸ್ ವರ್ಕೌಟ್ ಆಗಲ್ಲ. ಒಂದು 5-6 ಇಯರ್ಸ್ ಬ್ಯಾಕ್ ಇತ್ತು ಕುಕ್ಕಿಂಗ್ ವಿಡಿಯೋಸು. ಆವಾಗ ಕನ್ನಡದಲ್ಲಿ ಕುಕ್ಕಿಂಗ್ ಚಾನೆಲ್ಸ್ ಕಮ್ಮಿ ಇತ್ತು. ಸೊ ಯಾವುದೇ ಕುಕ್ಕಿಂಗ್ ವಿಡಿಯೋಸ್ ಹಾಕಿದ್ರೂ ವ್ಯೂಸ್ ಚೆನ್ನಾಗಿ ಬರ್ತಿತ್ತು. ಇವಾಗ ಎಲ್ರೂ ಆಲ್ಮೋಸ್ಟ್ ಎಲ್ಲ ಥರದ ಅಡುಗೆನೂ ಮಾಡೋದು ಕಲ್ತಿರ್ತಾರೆ. ಇಲ್ಲಾಂದರೆ ಆಲ್ರೆಡಿ ಪಾಪ್ಯುಲರ್ ಆಗಿರೋಂಥ ಕುಕ್ಕಿಂಗ್ ಚಾನೆಲ್ಸಿಂದನೇ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ನಮಗೆ ಹಾಕಿದ ಮೇಲೇ ಗೊತ್ತಾಗಿದ್ದು. ಸೊ ಅದೊಂದೇ ಕಂಟೆಂಟ್ ಹಾಕಿದರೆ ವರ್ಕ್ ಆಗಲ್ಲ ಅಂತ.
ಫಸ್ಟ್ನೇ ವಿಡಿಯೋ ಹಾಕಿದ್ವಿ ರಸಮ್ದಂತ, ತುಂಬ ಚೆನ್ನಾಗಿ ಹೋಗ್ಬಿಡ್ತು. ಅಂದರೆ ತುಂಬ ಚೆನ್ನಾಗಿ ಅಂತಂದರೆ 900 ವ್ಯೂಸ್ ಆಗಿಬಿಡ್ತು 3 ಡೇಸ್ಗೆ. ನಮಗೆ ಖುಷಿ ಅವಾಗ, ಇಷ್ಟೊಂದಾಯ್ತು ಇಷ್ಟೊಂದಾಯ್ತು ಅಂತ. ಇದೇ ಮೋಟಿವೇಶನ್ ನೆಕ್ಸ್ಟ್ ವೀಡಿಯೋಸ್ ಹಾಕಿದ್ರೆ ಅದು 50, 600 ಇಷ್ಟೇ ವ್ಯೂಸ್ ಆಗ್ತಾಯಿದ್ದು.
ಎಷ್ಟೋ ವೀಡಿಯೋಸು 100 ಕೂಡ ಕ್ರಾಸ್ ಮಾಡ್ತಿರ್ಲಿಲ್ಲ.
ಇವಾಗಲೂ ನೋಡಿ ಬೇಕಾದರೆ ಚಾನಲಲ್ಲಿ ಒಂದೊಂದು ಹಂಗೇನೆ ಇದೆ.
36, 37 ವ್ಯೂಸ್ ಕೂಡ ಇದೆ. ಆವಾಗಲೇ ಗೊತ್ತಾಗಿದ್ದು ನಮಗೆ ಕುಕ್ಕಿಂಗ್ ಚಾನಲ್ಸು, ಕುಕ್ಕಿಂಗ್ ವಿಡಿಯೋಸ್ ನಮ್ಗೆ ಆಗಲ್ಲ ಅಂತ. ಸೊ ನಮಗೆ ಮಾನಿಟೈಸ್ ಆಗೋಕ್ಕೆ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗೋಕ್ಕೆ ಹೆಲ್ಪ್ ಮಾಡಿದ ವಿಡಿಯೋ ಅಂತ ಅಂದರೆ ವರಮಹಾಲಕ್ಷ್ಮಿ ಬಗ್ಗೆ ಹಾಕಿದ ವಿಡಿಯೋ. ಅದು ಹೆಂಗಂದ್ರೆ ಈಗ ರಾತ್ರೋರಾತ್ರಿ ಏನೋ ಒಂದು ಮಿರಾಕಲ್ ಆಯಿತು ಅಂತ ನಮಗೂ ಆ ವಿಡಿಯೋಯಿಂದ ಹಾಗೆ ಆಗಿದ್ದು. ರಿಫ್ರೆಶ್ ಒಂದು 5 ಮಿನಿಟ್ಸಿಗೆ ರಿಫ್ರೆಶ್ ಮಾಡ್ತಾ ಮಾಡ್ತಾ ಇದ್ದಂಗೆ 100 ವ್ಯೂಸ್, 200 ವ್ಯೂಸು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನಮಗೊಂದು ಧೈರ್ಯ ಬಂದಿದ್ದು, ಓಕೆ ನಾವು ಮಾಡ್ತಿದ್ದಿದ್ದು ಕಂಟೆಂಟ್ ನಮ್ದಲ್ಲ, ನಾವು ಕಂಟೆಂಟ್ನ ಚೇಂಜ್ ಮಾಡಬೇಕು, ಯೂಟ್ಯೂಬಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ನಮಗೂ ಮುಂಚೆ ವ್ಯೂಸ್ ಬರ್ತಿರ್ಲಿಲ್ಲ ಅಂದಾಗ ಏನು ಅನಿಸ್ತಿತ್ತಂದರೆ ಅಲ್ಗೋರಿದಮ್ ಹೆಂಗೆ ವರ್ಕ್ ಆಗುತ್ತೆ, ಯಾಕೆ ನಮಗೆ ನಮ್ಮದು ಜಾಸ್ತಿ ಜನಕ್ಕೆ ರೀಚ್ ಆಗ್ತಿಲ್ಲ. ನಮಗೆ ಚಾನಲ್ ಓಪನ್ ಮಾಡಿದಾಗ ಸರ್ಚ್ ಮಾಡಿದರೆ ನಮ್ಮ ಚಾನಲ್ ಹೆಸರೇ ತೋರಿಸ್ತಿರ್ಲಿಲ್ಲ. ಕುಕ್ಕಿಂಗ್ ವೀಡಿಯೋಸಲ್ಲಿ ಆ ಕುಕ್ಕಿಂಗ್ದು ಸರ್ಚ್ ಮಾಡಿದ್ರು ಅದು ಸರ್ಚಲ್ಲೂ ತೋರಿಸ್ತಿರ್ಲಿಲ್ಲ. ಆಮೇಲೆ ಗೊತ್ತಾಗಿದ್ದು ಕಂಟೆಂಟು ನಮಗಿರೋ ಆಡಿಯನ್ಸ್ ಯಾವುದು ನೋಡ್ತಾರೆ ಅದನ್ನು ಹಾಕಿದರೆ ಮಾತ್ರನೇ ವರ್ಕೌಟ್ ಆಗುತ್ತೆ ಅಂತ. ಸೊ ನಿಮಗೂ ಇವಾಗ ಕುಕ್ಕಿಂಗ್ ಅಂತ ತಲೆಯಲ್ಲಿದ್ದರೆ ದಯವಿಟ್ಟು ಅದೊಂದನ್ನೇ ಇಟ್ಕೊಂಡು ಮಾಡೋಕ್ಕೆ ಹೋಗ್ಬೇಡಿ. ಯೂಶ್ವಲಿ ಈಗ ನಮಗೆ ಅರ್ಥ ಆಗಿರೋದೇನೆಂದರೆ vlogs,
ತುಂಬ ಅಂದರೆ ಇವಾಗ ಇದು ವ್ಲಾಗ್ಸು ಎಲ್ರಿಗೂ ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಕುಕ್ಕಿಂಗ್ ವೀಡಿಯೋಸು ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ತುಂಬ ಥರ ಕಂಟೆಂಟ್ಸ್ ಇರುತ್ತೆ. ನೀವು ಬೇರೆ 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 ಥರದ್ದನ್ನು ಟ್ರೈ ಮಾಡ್ಕೊಂಡು ಹೋಗ್ಬೇಕು. ಯಾವ್ದು ನಿಮಗೆ ವರ್ಕ್ ಆಗುತ್ತೆ, ಯಾವ್ದು ನಿಮಗೆ ವ್ಯೂಸ್ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅದ್ರ ಮೇಲೆ ಕಂಟೆಂಟ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಾವು ಹಾಗೆ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ನಮಗೆ ಬಂದಿದ್ದು ಅಂತ ಅಂದರೆ ವ್ಲಾಗ್ಸು. ಇವಾಗ ವ್ಲಾಗ್ಸ್ ಮಾಡ್ತಾ ಇವಾಗ ಜನಕ್ಕೆ ಏನೋ ಇವಾಗ ಮೂವಿ ನೋಡೋಕ್ಕೂ ಮನಸ್ಸಿರಲ್ಲ, ಏನೇ ಮಾಡೋಕ್ಕೂ ಮನಸ್ಸಿರಲ್ಲ, ದಿನ ಒಂದು ನೋಡೋಕ್ಕೆ ಅಂತ ಏನಾದರೂ ಒಂದು ಬೇಕಲ್ವ, ಆವಾಗಲೇ ಜನ ವ್ಲಾಗ್ಸ್ ನೋಡೋಕ್ಕೆ ಸ್ಟಾರ್ಟ್ ಮಾಡೋದು. ಸ್ಟಾರ್ಟಿಂಗೇ ನೀವು ವ್ಲಾಗ್ಸ್ ಮಾಡಿದ ತಕ್ಷಣ ಏನು ಅದು ಫೇಮಸ್ ಆಗುತ್ತೆ ಅಂತ ಹೇಳಲ್ಲ, ಬೋರ್ ಆಗುತ್ತೆ, ನಿಮಗೂ ಗೊತ್ತಾಗ್ತಿರುತ್ತೆ ಇಲ್ಲಿ ಇದು ಇಷ್ಟೊಂದಿದೆ ಅಷ್ಟೊಂದಿದೆ, ಬಟ್ ನಮಗೆ ಚೇಂಜ್ ಮಾಡೋಕ್ಕೆ ಗೊತ್ತಾಗ್ತಿರಲ್ಲ. ಮಾಡ್ತಾ ಮಾಡ್ತಾ
ಎಡಿಟ್ ಮಾಡೋಕೆ ಗೊತ್ತಾಗ್ತಿರಲ್ಲ ಕೆಲವೊಂದ್ಸಲ, ಅದೆಲ್ಲ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ.
ನಿಮ್ಗೆ ಆರಾಮಾಗಿ ಸ್ಟಾರ್ಟ್ ಮಾಡಿ. ಅಕಸ್ಮಾತ್ ನಿಮ್ಮ ತಲೆ ಏನಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂತ ಇದ್ದರೆ ಯಾರ ಮಾತನ್ನು ತಲೆ ಕೆಡಿಸ್ಕೋಬೇಡಿ.
ಮತ್ತೆ ಇನ್ನೊಬ್ರು ಚಾನಲ್ನ ಎಕ್ಸಾಂಪಲ್ ಇಟ್ಕೊಂಡಂತೂ ದಯವಿಟ್ಟು ಫಸ್ಟೇ ಸ್ಟಾರ್ಟ್ ಮಾಡಬೇಡಿ.
ಹಾಂ
ಕೆಲವ್ರು ಏನಂದರೆ ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಫೇಮಸ್ ಆಗಿರ್ತಾರೆ, ಅವ್ರು ಯೂಟ್ಯೂಬ್ ಓಪನ್ ಮಾಡಿದರೆ ಒಂದೇ ದಿನಕ್ಕೆ ಮಾನಿಟೈಸ್ ಆಗುತ್ತೆ ಅವ್ರದ್ದು.
ಹಾಂ
ಮತ್ತು ಹಾಕಿದ್ದು ಶಾರ್ಟ್ಸ್ ಎಲ್ಲದೂ 50K 60K ಈ ಥರನೂ ರೀಚ್ ಆಗುತ್ತೆ. ನಮ್ಮದೂ ಸಹ ಸ್ಟಾರ್ಟಿಂಗ್ ಆಗ್ತಿದ್ದಿದ್ದು 100 ವ್ಯೂಸ್ 400 ವ್ಯೂಸ್ ಶಾರ್ಟ್ಸಲ್ಲಿ ಬಂದರೆ ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ವಿ, ಇಷ್ಟೊಂದು ಬರ್ತಿದ್ಯಾ ಅಂತ. ಬಟ್ ಇವಾಗ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಆಗ್ತಾ 2000 ವ್ಯೂಸ್ ಶಾರ್ಟ್ಸಲ್ಲಾದ್ರೂ ಇಷ್ಟೇ ಇಷ್ಟ ಆಗಿದೆಯಾ ಅಂತ ಅನಿಸುತ್ತೆ. ಬಟ್ ಅದಕ್ಕೆ ನಾವು ಹಾಕೋ ಕೆಲವೊಂದು ಇವಾಗ ನಮ್ಮದು ಚಾನಲ್ಲು ಕೆಲವೊಬ್ಬರಿಗೆ ರಿಜಿಸ್ಟರ್ ಆದಾಗ ಮೈಂಡಲ್ಲಿ ನಾವು ಏನೇ ವೀಡಿಯೋಸ್ ಹಾಕಿದ್ರು ನೋಡೇ ನೋಡ್ತಾರೆ. ಆ ಥರ ಕೆಲವೊಂದು ಚಾನಲ್ಸು ಆಲ್ರೆಡಿ ಫೇಮಸ್ ಆಗಿರೋ ಚಾನಲ್ಸ್ದು ವೀಡಿಯೋಸ್ ನೋಡೇ ನೋಡ್ತಾರೆ. ಸೊ ನೀವು ಮೋಟಿವೇಶನ್ ತೊಗೋಬೇಕು ಅಂದರೆ ಕಮ್ಮಿ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ, ಆ ಥರದ್ದು ನೋಡ್ಬಿಟ್ಟು ಅವರೇ ಇಷ್ಟು ಮಾಡ್ತಿದ್ದಾರೆ, ನಾವ್ಯಾಕೆ ಇನ್ನೂ ಮಾಡ್ತಿಲ್ಲ ಅಂತ ತೊಗೊಂಡ್ರೆ ಡೆಫಿನೆಟ್ಲಿ ನಮಗೆ ದಿನ ದಿನ ಕಂಟೆಂಟ್ ಕೊಡೋಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ, ಐಡಿಯಾಸ್ ಜಾಸ್ತಿ ಬರುತ್ತೆ.
ಹೆಲ್ಪ್ ಆಗುತ್ತೆ,
ನಮ್ಮ ಚಾನಲಲ್ಲೂ ಅಷ್ಟೇ, ನಾನೀಗ ಪೀಕು ರಿಲೇಟೆಡ್ಸು ಯಾವುದಾದ್ರೂ ಮಕ್ಕಳಿಗೆ ರಿಲೇಟೆಡ್ ಯಾವುದಾದ್ರೂ ಶಾಪ್ ಮಾಡಬೇಕು ಅನ್ನೋ ವಿಡಿಯೋಸ್ ಅದು ಈಗಲೂ ಜಾಸ್ತಿ ವ್ಯೂಸ್ ಹೋಗ್ತಾನೆ ಇಲ್ಲ. ಅದೇ ನೆಕ್ಸ್ಟ್ ಡೇ ನಾವು ಯಾವುದಾದ್ರೂ ಏನೋ how to get ready ಆಗಿರ್ಬೋದು, ಇಲ್ಲಾಂದರೆ ಪ್ರಿಪ್ರೇಷನ್, ಬ್ಯಾಕ್ಗ್ರೌಂಡ್ ಪ್ರಿಪ್ರೇಷನ್ ಈ ಥರದ್ದು ಹಾಕಿದ್ದು ತುಂಬಾ ಚೆನ್ನಾಗಿ ವ್ಯೂಸ್ ಹೋಗ್ತಾ ಇದೆ.
ವರ್ಕ್ ಆಗುತ್ತೆ,
ಅದು ಯಾಕೆ ಅಂತಲೂ ನಮಗೂ ಗೊತ್ತಿಲ್ಲ. ಅದು ಈಗ ಕೆಲವೊಂದು ರೀಚ್ ಆಗೋದು ಬೇಗ ರೀಚ್ ಕೂಡ ಆಗೋದಿಲ್ಲ. ಈಗ ಕೆಲವೊಬ್ರು ಹೇಳ್ತಾರೇನು ಹ್ಯಾಶ್ ಟ್ಯಾಗ್ಸ್ ಹಾಕಬೇಕು, ಡಿಸ್ಕ್ರಿಪ್ಷನ್ ಹಾಕಬೇಕು ಅಂತ. ಕೆಲವೊಂದು ನೀವೇನೂ ಹಾಕಿಲ್ಲ ಅಂದ್ರೂ ವೀಡಿಯೋಸ್ ಬೇಗ ರೀಚ್ ಆಗುತ್ತೆ. ಇವಾಗ ನಮ್ದು ವರಮಹಾಲಕ್ಷ್ಮಿದು 1 ಲ್ಯಾಕ್ ರೀಚ್ ಆದಾಗ ನಾವು ಅಷ್ಟೊಂದೇನು ಟ್ಯಾಕ್ಸ್ ಹಾಕಿರಲಿಲ್ಲ, ಹ್ಯಾಶ್ ಟ್ಯಾಗ್ ಹಾಕಿರಲಿಲ್ಲ, ಏನೂ ಹಾಕಿರಲಿಲ್ಲ, ಬಟ್ ವಿಡಿಯೋ ರೀಚ್ ಆಯಿತು. ಸೊ ನಾನೇನು ಹೇಳೋದಂದರೆ ಕೆಲವೊಬ್ಬರಿಗೆ ನಾವು ಹಾಕೋ ಕಂಟೆಂಟಲ್ಲಿ ಹೇಳೋ ರೀತಿ ಮೇ ಬಿ ನಮ್ಮದು ಚಾನಲಲ್ಲಿ ಕುಕ್ಕಿಂಗ್ ವೀಡಿಯೋಸ್ ಅಷ್ಟು ಬೇಗ ನೋಡ್ತಿರೋರಿಗೆ ರೀಚ್ ಆಗ್ತಿರ್ಲಿಲ್ಲ, ಮತ್ತು ಅವ್ರಿಗೆ ಅದಷ್ಟು ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ ಅನಿಸುತ್ತೆ.
ರೀಚ್ ಆಗ್ತಾರೆ,
ಬಟ್ ಇವಾಗ ಅದು ಬಿಟ್ಟು ಹಬ್ಬದಾದರೂ ಆಗಿರ್ಬೋದು, ಇಲ್ಲ ವ್ಲಾಗ್ಸು, ಅದು ಅವ್ರಿಗೆ ಇಂಟ್ರೆಸ್ಟ್ ಬರ್ತಿದೆ ಅನಿಸುತ್ತೆ. ಹಾಗಾಗಿ ನಮ್ಮದು ವ್ಯೂಸ್ ಜಾಸ್ತಿ ಆಗ್ತಿದೆ.
ಸೊ
ಇವಾಗ ಏನಂತ ಅಂತಂದರೆ ಸ್ಟಾರ್ಟಿಂಗ್ ಮಾಡಿದ ತಕ್ಷಣ ಬಂದ್ಬಿಡುತ್ತೆ ದುಡ್ಡು ಆ ಥರ ಅಂತ ಅಲ್ಲ. ಇವಾಗ ನೀವು ಏನೇ ಸ್ಟಾರ್ಟ್ ಮಾಡ್ತಿದ್ರೆ ಅದ್ರ ಬಗ್ಗೆ ಫೋಕಸ್ಡ್ ಆಗಿರಿ. ಸಕ್ಸಸ್ ಬಗ್ಗೆ ಫಸ್ಟೇ ಯೋಚನೆ ಮಾಡ್ಕೊಂಡು ಮಾಡಿದ್ರೆ ಅದು ತಪ್ಪಾಗುತ್ತೆ. ನಿಮ್ದು ಏನಿದೆ ಪ್ರಯತ್ನ ಅದನ್ನು ಮಾಡ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಯೂಟ್ಯೂಬಿಂದ ಫ್ಯೂಚರ್ ಅಂತೂ ಇದೆ, ಅದಂತೂ ನಿಜ.
ಇದೆ, ನಿಜವಾಗ್ಲೂ ಇದೆ. ಅಮೌಂಟು ನಿಜ ಬಂದೇ ಬರುತ್ತೆ.
ಹಾಂ ಹಾಂ
ಏನಂದರೆ ವೆಯ್ಟ್ ಮಾಡ್ಬೇಕು. ಕೆಲವೊಬ್ಬರಿಗೆ ಹಾಕಿ ಒಂದು ತಿಂಗಳಿಗೇನೆ ತುಂಬ ಚೆನ್ನಾಗಿ ದುಡ್ಡು ಬರುತ್ತೆ, ಇನ್ನು ಕೆಲವರಿಗೆ ಸ್ವಲ್ಪ ದಿನ ಆದಮೇಲೆ ದುಡ್ಡು ಬರುತ್ತೆ ಅಷ್ಟೇ.
ಹ್ಞೂ
ಬಟ್ ಕಂಟೆಂಟ್ ಒಳ್ಳೆ ಕಂಟೆಂಟ್ ಇರಲಿ. ಈಗ ನೀವು ಐಫೋನಲ್ಲಿ ಶೂಟ್ ಮಾಡ್ತಿದ್ದೀರಾ ಇಲ್ಲ ಒಳ್ಳೆ ಕ್ಯಾಮ್ರಾ ಲೆನ್ಸ್ ಇರೋದ್ರಲ್ಲಿ ಶೂಟ್ ಮಾಡ್ತಿದ್ದೀರಾ, ಅದು ಯಾವುದೂ ವರ್ಕೌಟ್ ಆಗಲ್ಲ. ನಿಮ್ಮ ಕಂಟೆಂಟ್ ಚೆನ್ನಾಗಿರಬೇಕು, ಅದನ್ನು ಜನಕ್ಕೆ ನೋಡುವಾಗ ಬೋರ್ ಆಗಬಾರ್ದು, ಅದರಿಂದ ಏನೋ ಒಂದು ಯೂಸ್ಫುಲ್ ಇದೆ ಅಂತ ಅನ್ನಿಸ್ಬೇಕು. ಇದಿಷ್ಟು ಇದ್ದರೆ ಅದು ಕ್ಲಿಕ್ ಆಗೇ ಆಗುತ್ತೆ. ನೀವು ಕ್ವಾಲಿಟಿ ನೋಡೋದಕ್ಕಿಂತ first quality in the sense camera quality ಆ ಥರ ನೋಡೋದಕ್ಕಿಂತ ಕಂಟೆಂಟ್ ಕ್ವಾಲಿಟಿನ ನೋಡಿ ವಿಡಿಯೋ ಮಾಡಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ನಮಗೂ ಅಷ್ಟೇ, ಇವಾಗ ನಮಗೂ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಫಸ್ಟ್ ಏನಂದರೆ ನಾವು ಫ್ರೆಂಡ್ಸ್ ಕೇಳ್ತಿದ್ವಿ, ಯೂಟ್ಯೂಬ್ ಇದೆ ಸಬ್ಸ್ಕ್ರೈಬ್ ಆಗಿ ಅಂತ.
ಹಾಂ
ನಮ್ಗೆ ಅದಾದ್ಮೇಲೆ ಗೊತ್ತಾಗಿದ್ದು ಎಷ್ಟು ಜನ ಆಗ್ತಾರೆ. ಇವಾಗ ನನ್ನ ಫ್ರೆಂಡ್ಸು ಒಂದು 50 ಮೆಂಬರ್ಸ್ ಇರ್ಬೋದು, ಇಲ್ಲ ನನ್ನ ತಂಗಿ ಫ್ರೆಂಡ್ಸು ಒಂದು 50, ಈ ಥರ ಫ್ಯಾಮಿಲಿಯಿಂದ ಒಂದು 50 ಜನ 60 ಜನ ಅಷ್ಟೇ ಆಗೋಕ್ಕಾಗೋದು. ನಾವು ಮಾನಿಟೈಸೇಷನ್ ಆಗೋ ತನಕನೂ ಇಲ್ಲ ಅದಕ್ಕೂ ಮೇಲೆ ಯಾರಿಗೋ ಕೇಳಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಮಾನಿಟೈಸ್ ಆಗ್ತೀನಿ ಅಂದರೆ ಅದು ಆಗದೇ ಇರೋದೇ ಅದು.
ಹಾಂ
ಅದು ಅವರಾಗಿ ಅವರು ನಮ್ಮ ಚಾನಲ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆಗಬೇಕು. ಆವಾಗಲೇ ನಮಗೆ ನಾವೇನೇ ಹಾಕಿದ್ರು ಅವ್ರಿಗೂ ನೋಡೋಕೆ ಇಂಟ್ರೆಸ್ಟ್ ಇದೆ ಅಂತ ಎಲ್ರಿಗೂ ಅನ್ಸೋದು. ಮತ್ತು ನಮಗೂ ಹೇಳ್ತಿದ್ರು, ಓ ನೀವು ಸ್ಟಾರ್ಟ್ ಮಾಡಿ ಒಂದು ತಿಂಗಳಾಗಿದೆ, ಇನ್ನೂ 200 ಜನ ಇದ್ದಾರೆ ಅಷ್ಟೇ, ನಿಮ್ಗಿನ್ನ ಜಮಾನ ಆಗುತ್ತೆ 1000 ಆಗೋದು ಅಂತ. ಬಟ್ ನಮ್ಮದು ಸಡನ್ ಅಂತಲೇ ಮಾನಿಟೈಸೇಷನ್ ಆಯಿತು ಬೇಗನೆ. ಅಮೌಂಟ್ ಕೂಡ ಅಷ್ಟೇ, ಕೆಲವೊಂದು ವೀಡಿಯೋಗೆ ಜಾಸ್ತಿ ಹೋಗುತ್ತೆ, ಕೆಲವೊಂದು ವೀಡಿಯೋಸ್ಗೆ ಕಮ್ಮಿ ಬರುತ್ತೆ. ಬಟ್ ಎಲ್ಲೂ ಡಿಮೋಟಿವೇಟ್ ಅಂತೂ ಆಗಬೇಡಿ, ಕೆಲವೊಂದಕ್ಕೆ ತುಂಬ ಚೆನ್ನಾಗಿ ರೆವಿನ್ಯೂ ಬಂದೇ ಬರುತ್ತೆ. ಇವಾಗ ಯೂಟ್ಯೂಬ್ ಹೆಂಗೆ ವರ್ಕ್ ಆಗುತ್ತೆ, ನಾವು ವೀಡಿಯೋಸ್ ಹೆಂಗೆ ಹಾಕ್ತೀವಿ, ಇದೆಲ್ಲದು ಒಂದು ಸೈಡ್ ಆದರೆ ಈಕ್ವಲ್ ಆಗಿ ನಮಗೆ ಇನ್ನೊಂದು ಸೈಡ್ ಬೇಕಿರೋದು ಫ್ಯಾಮಿಲಿ ಸಪೋರ್ಟು ಬೇಕೇ ಬೇಕು. ಹಸ್ಬೆಂಡ್ ಆದರೂ ಆಗಿರ್ಬೋದು, ಅಪ್ಪ ಅಮ್ಮ ಆದರೂ ಆಗಿರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಯಾರೇ ಆದರೂ ಆಗಿರ್ಬೋದು.
ಇವಾಗ ನೀವು ಏನೇ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಿದ್ರೆ ಅದು ರಿಲೇಟೆಡ್ ಟು ಇಂಟರ್ನೆಟ್ ಅಂದ ತಕ್ಷಣ ಒಂದು ಟಾಕ್ಸ್ ಬರುತ್ತೆ, ಹುಡುಗಿರು ಸ್ಟಾರ್ಟ್ ಮಾಡೋದು ಬೇಕಾ, ಸೋ ಮೆನಿ ಕ್ವೆಶನ್ಸ್ ಅಲ್ವಾ. ಅದೇ ಥರನೇ ನಮ್ಮನೇಲಿ ಆ ಥರ ಯಾರೂ ಮಾಡಲಿಲ್ಲ, ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಗಾಡ್ ಗ್ರೇಸ್ ನಮ್ಮ ಮನೇಲಿ ಹೇಳಿದ ತಕ್ಷಣನೇ ನಿಮ್ಗಿದ್ ಬೇಕಾ, ನಮಗೆ ಯಾಕೆ ಈಗಲೇ ಬೇಡ ಅಂದರು ಅಂದರೆ, ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿದಾಗ ನಾನು 5th month pregnant ಆಗಿದ್ದೆ ನಾನು ಅವಾಗ.
ಹಾಂ ಹಾಂ ಹ್ಞೂ
ಸೊ ನನ್ನ ಮಗಳು ಕೂಡ ಅವಳು ನನಗೆ ತುಂಬ ಅಟ್ಯಾಚ್ ಆಗಿದ್ದಾಳೆ, ಬೇರೆಯವ್ರ ಹತ್ರ ಹೋಗಲ್ಲ ಅಷ್ಟಾಗಿ, ಹೋದ್ರೂ ಮನೇಲಿ ಆಟ ಆಡ್ತಾಳೆ ಬಿಟ್ಟರೆ ಮನೆ ಬಿಟ್ಟು ಹೊರಗಡೆ ಹೋಗ್ತೀನಿ ಅಂದರೆ ಅಮ್ಮ ಬೇಕೇ ಬೇಕು. ಮತ್ತು ನಾನು ಕೂಡ ಫ್ರೀಲ್ಯಾನ್ಸಿಂಗ್ ವರ್ಕ್ ಮಾಡ್ತಾನೆ ಇದ್ದೆ, ನನ್ನ ತಂಗಿ ಕೂಡ ಕಾಲೇಜ್ ಇತ್ತು. ಸೊ ಇದೆಲ್ಲದನ್ನೂ ಇಟ್ಕೊಂಡು ರಿಸ್ಕ್ ಆಗುತ್ತೆ ಅನ್ನೋದಕ್ಕೊಂದಕ್ಕೆ ಮಾಡಬೇಕಾ ಅಂತ ಅಂದರು ಬಿಟ್ಟರೆ ಸಪೋರ್ಟ್ ತುಂಬ ಚೆನ್ನಾಗಿ ಕೊಟ್ಟರು ನಮ್ಮ ಫ್ಯಾಮಿಲಿಯಲ್ಲಿ.
ಈಗ ನಮ್ಮಮ್ಮ ಆಗಿರ್ಬೋದು, ನಮ್ಮ ಆಂಟಿ ಆಗಿರ್ಬೋದು, ವಿಡಿಯೋಗೆ ನಮಗೆ ಇಂಥದ್ದೊಂದು ಇಲ್ಲ, ಇಲ್ಲ ಇವತ್ತು ನಾನು ವಿಡಿಯೋ ಮಾಡ್ತಿದ್ದೀನಿ, ನನ್ಗೆ ಯಾವುದೋ ಒಂದು ಮೆಟೀರಿಯಲ್ ಇಲ್ಲ ಅಂತಂದರೆ ಪಾಪ ಅವ್ರುಗಳೇ ಹೋಗಿ ತಂದು ಕೊಡ್ತಿದ್ರು. ಮತ್ತು ವಿಡಿಯೋ ಎಡಿಟ್ ಮಾಡ್ತಿದ್ದೀವಿ, ಪಾಪನ್ ಸ್ವಲ್ಪ ಹೊರಗಡೆ ಕರ್ಕೊಂಡೋಗಿ ಅಂದರೆ ಅವಳು ಎಷ್ಟೇ ಹಠ ಮಾಡಿದ್ರು ಹೊರಗಡೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಬರ್ತಿದ್ರು. ನಮ್ಗೆ ಆಗ್ಲೇ ನಮ್ಮಿಬ್ರಿಗೆ ಟೈಮ್ ಸಿಗ್ತಿದ್ದಿದ್ದು ಎಡಿಟ್ ಮಾಡಿ ಹಾಕೋಕ್ಕೆ. ಸೊ ನಂದು ಕೆಲಸ ಇದ್ದಿದ್ದ ಟೈಮಲ್ಲಿ ನನ್ನ ತಂಗಿ ಕಾಲೇಜ್ ಮುಗಿಸ್ಕೊಂಡ ತಕ್ಷಣ ಇಲ್ಲಿಗೆ ಬರ್ತಿದ್ಲು ಮನೆಗೆ. ಅವಾಗ ಎಷ್ಟೋ ನೈಟ್ ನಾವು ನಿದ್ದೆನೇ ಮಾಡಿಲ್ಲ. ಒಂದು ನಮಗೂ ಆವಾಗ ತಲೆಯಲ್ಲಿದ್ದಿದ್ದು ನಾವು ಡಿಫ್ರೆಂಟಾಗೆಲ್ಲ ಎಡಿಟ್ ಮಾಡಿ ಹಾಕಿದ್ರೆ ವ್ಯೂಸ್ ಬರುತ್ತೆ, ನಮ್ಮ ತಲೆಯಲ್ಲಿ ಇದೇ ಇದ್ದಿದ್ದು ಫಸ್ಟು.
ಹಾಂ, ಎಡಿಟ್ ಮಾಡೋಕ್ಕೆ ನಮ್ಗೆ ಗೊತ್ತಿಲ್ಲ, ಯಾವ ಆ್ಯಪ್ಸ್ ಯೂಸ್ ಮಾಡಬೇಕು ಗೊತ್ತಿಲ್ಲ, ಎಷ್ಟು ಕ್ರಾಪ್ ಮಾಡಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಂಥ ಐಡಿಯಾಸ್ ಇರಲಿಲ್ಲ. ಸ್ಟಾರ್ಟ್ ಮಾಡಿದ್ವಿ.
ಸೊ ತುಂಬ ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಿದ್ವಿ. ಇಂಟ್ರೊಡಕ್ಷನ್ ಈ ಥರ ಕೊಟ್ಟರೆ ವ್ಯೂಸ್ ಹೋಗುತ್ತಾ ಇಲ್ವಾ ಅದೆಲ್ಲ ನಾವು ಮಾಡ್ತಿದ್ವಿ.
ಹಾಂ,
ಇವಾಗ ಗೊತ್ತಾಗಿದ್ದು ಕೆಲವೊಂದ್ಸಲ ನೋಡೋರು ಇರ್ತಾರೆ ಅಂತ ಅಂದರೆ ನಾವು ತುಂಬ ಎಡಿಟ್ ಮಾಡದೆ ಹೋದ್ರು, ತುಂಬ ಸಿನಿಮ್ಯಾಟಿಕ್ಕಾಗಿ ನಾವು ವಿಡಿಯೋ ಪ್ರೆಸೆಂಟ್ ಮಾಡಿಲ್ಲ ಅಂದರೂ ನೋಡೇ ನೋಡ್ತಾರೆ.
ನೋಡ್ತಾರೆ. ಹಾಂ,
ಅದಕ್ಕೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೇಬೇಕಂತ ಏನಿಲ್ಲ. ಬಟ್ ಫ್ಯಾಮಿಲಿ ಸಪೋರ್ಟ್ ಅಂತೂ ಬೇಕು. ಸೊ ಫ್ಯಾಮಿಲಿ ಇನ್ ಕೇಸ್ ನಿಮ್ಮ ಮನೆಗಳಲ್ಲಿ ಯಾರಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಅಂದರೆ ಅವ್ರಿಗೂ ಅವಾಗ ಒಂದು ಒಳ್ಳೆ ಮೋಟಿವೇಶನ್ ಸಿಗುತ್ತೆ, ಒಂದು ಖುಷಿ ಇರುತ್ತೆ.
<laughs>
ಅದನ್ನು ಫ್ಯಾಮಿಲಿ ಜೊತೆ ಏನು ಶೇರ್ ಮಾಡ್ಕೊಂಡ್ರೆ ಅದ್ರ ಖುಷಿನೇ ಬೇರೆ ಥರ ಇರುತ್ತೆ. ಇವಾಗ ನಮ್ಮನೇಲಿ ಹೆಂಗಾಗಿದೆ ಅಂದರೆ, ನಾವೇನಾದರೂ ಮಾಡ್ತಿದ್ದೀವಿ ಅಂದರೆ ನಮ್ಮ ಮನೆಯಲ್ಲಿ ಇರೋರು ಯಾರೇ ಆದ್ರೂ ಬಾ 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 ವಿಡಿಯೋ ಮಾಡ್ಕೋ, ಇದಕ್ಕೆ ಹೆಲ್ಪ್ ಆಗ್ಬೋದು ಅಂತ ಈ ಥರ ಹೇಳ್ತಿದ್ದಾರೆ. ಸೊ ಈ ಥರ ಇದ್ದರೆ ಖುಷಿ ಆಗುತ್ತೆ, ಈ ಥರ ಇದ್ದರೆ.
ಖುಷಿ ಆಗುತ್ತೆ.
ಸೊ ನಿಮ್ಮ ಮನೆಗಳ
ಇವಾಗ ನೀವು ಅನ್ಕೋಬೋದು, ಈಗ ಇಬ್ಬರು ಸ್ಟಾರ್ಟ್ ಮಾಡ್ತಿದ್ವಿ ಅಕ್ಕ ತಂಗಿ ಅಂತ ಅಂದಮೇಲೆ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಬಟ್ ನಮ್ಮಲ್ಲಿ ಏನಂತ ಅಂತ ಅಂದರೆ ಇವಾಗ ಒಬ್ರನ್ನ ಹೇಳಿದ್ದು ಇನ್ನೊಬ್ರನ್ನ ಹ್ಞೂ ಅಂತ ಹೇಳಿ ರೆಸ್ಪೆಕ್ಟ್ ಮಾಡ್ತೀವಿ.
ಹಾಂ
ನಾವಿಬ್ಬರೇ ಅಂತ ಅಲ್ಲ, ಅಣ್ಣನೂ ಇದ್ದಾರೆ, ಅವರೂ ಅಷ್ಟೇ. ಇವಾಗ ನಾವು ಹೇಳೋದನ್ನ ಅವರು ಹ್ಞೂ ಅಂತಾರೆ, ಅವ್ರು ಕೊಡೋ ಐಡಿಯಾಸೂ ಹ್ಞೂ.
ಮೂರು ಜನದ್ದು ನಮ್ಮದು. ನಾವು ಈಗ ಮೇಯ್ನ್ ಈ ಚಾನಲ್ಗೆ ಅಂತಂದರೆ ನಾವು ಮೂರು ಜನನೇ.
ಹಾಂ
ಸೊ ನಮ್ಮ ಮೂರು ಜನದಲ್ಲಿ ಏನಂತಂದರೆ, ಈಗ ನನ್ನ ತಂಗಿ ಏನೋ ಒಂದು ಹೇಳ್ತಿದ್ದಾಳೆ ಅಂತಂದರೆ ಅದಕ್ಕೆ ನಾವು ಮತ್ತೆ ಕ್ವಶನ್ ಮಾಡೋಕೆ ಹೋಗಲ್ಲ. ಈಗ ನಾಳೆ ಈ ವಿಡಿಯೋ ಹಾಕೋಣ ಅಂದರೆ ಓಕೆ ಹಾಕೋಣ, ನಾವು ಅದು ಬೇರೆ ಮಾಡಬೇಕಾ ಅದಿಲ್ಲ.
ಹಾಂ
ಈಗ ಇಬ್ಬರು ಯಾರಾದರೂ ಸೇರಿ ಸ್ಟಾರ್ಟ್ ಮಾಡ್ತಿದ್ರೆ ಆ ಡಿಫ್ರೆನ್ಷಿಯೇಷನ್ ಬರೆಸ್ಕೋಬೇಡಿ.
ಹಾಂ
ಸೊ ಅವ್ರೇನೋ ಹೇಳ್ತಿದ್ದಾರೆ ಇಲ್ಲ ನಾವೇನೋ ಹೇಳ್ತಿದ್ದೀವಿ ಅಂದರೆ ಅದಕ್ಕೆ ಆದಷ್ಟು ಹ್ಞೂ ಅಂತ ಅಂದರೆ ಮನಸ್ತಾಪ ಬರಲ್ಲ. ಸೊ ಖುಷಿ ಖುಷಿಯಿಂದ ಇರ್ತಾರೆ. ಸೊ ಟಚ್ ವುಡ್ ಇಷ್ಟು ದಿನ ನಮ್ಗೆ ಯಾರ ಮಧ್ಯದಲ್ಲೂ ಆ ಥರ ಏನೂ ಬಂದಿಲ್ಲ, ಮೂರು ಜನನೂ ಅಷ್ಟೇ ಖುಷಿಯಾಗಿದ್ದೀವಿ.
ಇದ್ದಾರೆ.
ಮತ್ತೇನಂತ ಅಂದರೆ ನನ್ನ ಮಗಳಿಗೆ ಇವಾಗ 2 years 3 months, but phone ಇನ್ನೂ ಕೊಟ್ಟಿಲ್ಲ. ಅದರಿಂದ ಏನಂದರೆ ಅವಳು ಮಲಗಿದ ಮೇಲೆ ನಾವು ವೀಡಿಯೋ ಎಡಿಟ್ ಮಾಡಬೇಕಿತ್ತು. ಸೊ ಅವಳು ಮಲಗಿದ ಮೇಲೆ ತುಂಬ ಎಂಜಾಯ್ ಮಾಡ್ಕೊಂಡು ವೀಡಿಯೋ ಎಡಿಟ್ ಮಾಡ್ತಿದ್ವಿ. ಗೊತ್ತಿರಲಿಲ್ಲ ಹೆಂಗೆ ವೀಡಿಯೋ ಎಡಿಟ್ ಮಾಡಬೇಕಂತ. ವಾಯ್ಸ್ ಕೊಡುವಾಗಲೂ ಅಷ್ಟೇ, ವಾಯ್ಸ್ ಕೊಡ್ತಿದ್ದಿದ್ದು ನಾನೊಬ್ಬಳೇ. ಯಾಕಂದರೆ ನನ್ನ ತಂಗಿ ಕಂಪ್ಲೀಟ್ ಇಂಟ್ರೋವರ್ಟ್, ನನ್ನ ಹಸ್ಬೆಂಡ್ ಕೂಡ ಕಂಪ್ಲೀಟ್ ಇಂಟ್ರೋವರ್ಟ್. ಅದರಲ್ಲಿ ಒಂದು ಸ್ವಲ್ಪ ಧೈರ್ಯ ತೊಗೊಂಡು ವಾಯ್ಸ್ ಕೊಡ್ಬೇಕು. ಫಸ್ಟ್ ಆ್ಯಕ್ಚುಲಿ ನಮ್ಮ ತಲೆಯಲ್ಲಿದ್ದಿದ್ದು ಕುಕ್ಕಿಂಗ್ ವಿಡಿಯೋ ವಿತೌಟ್ ವಾಯ್ಸ್ ಕೊಡೋಣ ಅಂತ. ಅಷ್ಟು ನರ್ವಸಲ್ಲಿ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಮೇ ಬಿ ನಮ್ದು ವಿಡಿಯೋ ನೋಡ್ತಿರೋರು ನಮ್ಮ ದೂರದ ರಿಲೇಟಿವ್ಸು ಇಲ್ಲ ಫ್ರೆಂಡ್ಸ್ಗಳಿಗೆ ಅನ್ಸಿರ್ಬೋದು, ಏನು ಇವ್ರು ಹಿಂಗಿದ್ದವರು ಸಡನ್ ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ. ಮಾಡೋಕ್ಕೂ ಮುಂಚೆ ನಮ್ಮ ತಲೆಯಲ್ಲೂ ಸಾವಿರ ಕ್ವಶನ್ಸ್ ಇತ್ತು, ಯಾರು ಏನಂತಾರೆ, ನಮ್ದು ವೀಡಿಯೋಸ್ ನೋಡಿದ್ರೆ ಏನಂತಾರೆ ಅಂತ. ಸೊ ವಾಯ್ಸ್ ಕೊಡೋ ಅಂಥದ್ದು ನಮ್ಮ ತಲೆಯಲ್ಲಿ ಕೂಡ ಇರಲಿಲ್ಲ. ಬಟ್ ನಮ್ಗೆ ಆಮೇಲೆ ತಲೆಗೆ ಬಂದಿದ್ದು ವಾಯ್ಸೇ ಕೊಟ್ಟಿಲ್ಲ ಅಂತಂದರೆ ನಾವು ಹೆಂಗೆ ಫೇಮಸ್ ಆಗ್ತೀವಿ ಅಂತ. ಹಾಗಾಗಿ ಸಾರಿ, ಫೇಮಸ್ ಅಲ್ಲ, ಹೆಂಗೆ ರೀಚ್ ಆಗ್ತೀವಿ ಅಂತ ನಮ್ಗೆ ಅನಿಸಿದ್ದು.
ಹೆಂಗೆ ರೀಚ್ ಆಗ್ತೀವಿ ಆಚೆವ್ರಿಗೆ ಅಂತ ಅವ್ರು ಹೇಳ್ತಿದ್ದಾರೆ. ಇವ್ರು ಇಷ್ಟೊಂದು ಮಾತಾಡ್ತಿದ್ದಾರೆ ಅಂತ ನೀವು ಅನ್ಕೋತಿದ್ದೀರಾ. ಫಸ್ಟ್ ಫಸ್ಟ್ ಕುಕ್ಕಿಂಗ್ ವಿಡಿಯೋಸ್ ಬಾಯ್ಸ್ ಕೊಟ್ಟಾಗ ಒಂದೇ ವಿಡಿಯೋಗೆ ತುಂಬ 5 ಸಲ 6 ಸಲ ಕೊಟ್ಟು ಎಲ್ರಿಗೂ ಕೊಟ್ಟು
ತುಂಬ ತುಂಬ ಟೇಕ್ ತೊಗೊಂಡು ಆಮೇಲೆ ಅದು ವಿಡಿಯೋನ ನನ್ನ ತಂಗಿಗೆ ಪ್ರತಿ ವಿಡಿಯೋಸ್ ರೆಡಿ ಆದ ತಕ್ಷಣನೇ ಕಳಿಸಿ ಇದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಂತ ಕೇಳಿ ಅಷ್ಟು ನರ್ವಸ್ ಇತ್ತು ನಮಗೆ. ಪ್ರನೌನ್ಸಿಯೇಷನ್, ಯಾಕಂದರೆ kannada ಉಚ್ಚಾರಣೆ ಮಾಡೋದು ತುಂಬ ಕಷ್ಟ. ಅದ್ರಲ್ಲಿ ನಾವು ನಾರ್ಮಲಾಗಿ ಮಾತಾಡುವಾಗ ಕರೆಕ್ಟಾಗೆ ಮಾತಾಡಿರ್ತೀವಿ, ವಾಯ್ಸ್ ಕೊಡುವಾಗ ಕೆಲವೊಂದ್ಸಲ ಆಕಾರ ಹಾಕಾರ ತುಂಬ ಭಯ ಆಗುತ್ತೆ ಅದನ್ನು ಕೊಡುವಾಗ. ಅದೆಲ್ಲ ತುಂಬ ಭಯ ಇಟ್ಕೊಂಡೆ ನಾವು ಕೂಡ ಕೊಟ್ವಿ. ಬಟ್ ನಿಮಗೆ ಕೆಲವ್ರಿಗೆ ನರ್ವಸ್ನೆಸ್ ಇದ್ರೂ ಮಾಡಬೇಕು ಅನ್ನೋದೊಂದು ಇರುತ್ತೆ, ಅಂಥವ್ರಿಗಿದು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಇಂಟ್ರೆಸ್ಟ್ ಇದ್ದರೆ
ಹಾಗಾಗಿ ಮಾಡೋದನ್ನ ಎಂಜಾಯ್ ಮಾಡ್ಕೊಂಡು ಮಾಡಿ. ಒನ್ ಆರ್ ಒನ್ ಡೇ ಏನು ಮಾನಿಟೈಸ್ ಅಂತೂ ಆಗೇ ಆಗುತ್ತೆ. ನಿಮ್ದು ಯಾವ್ದಾದ್ರು ಒಂದು ವಿಡಿಯೋ ಕ್ಲಿಕ್ ಆದ್ರೂ ಅದು ಆಗೇ ಆಗುತ್ತೆ. ಬಟ್ ಕಂಟೆಂಟು ನಿಮಗೆ ನಿಮ್ಮ ವಿಡಿಯೋ ಯಾವ ಏರಿಯಾಗೆ ಯಾರಿಗೆ ರೀಚ್ ಆಗ್ತಿದೆ ಅನ್ನೋದನ್ನ ನೀಟಾಗಿ ನೋಡಿಕೊಂಡು ಆ ಬೇಸ್ ಮೇಲೆ ಕಂಟೆಂಟ್ನ ಮಾಡಿ, ಆವಾಗ ನೀಟಾಗಿ ರೀಚ್ ಆಗುತ್ತೆ ವಿಡಿಯೋ.
ಯೂಟ್ಯೂಬ್ ಅನಾಲಿಟಿಕ್ಸ್ ಅಂತೆಲ್ಲ ಇರುತ್ತೆ, ಟ್ಯಾಕ್ಸ್ ಇವೆಲ್ಲ ಇಂಪಾರ್ಟೆಂಟೆ. ಲೈಕ್ಸು ಶೇರ್ ಸಬ್ಸ್ಕ್ರೈಬ್ಸಿಂದ ನಿಮಗೆ ದುಡ್ಡು ಬರಲ್ಲ. ಇವಾಗ ಒಬ್ಬರು ಲೈಕ್ ಮಾಡಿದ್ರು ಅಂತ ಅಂದರೆ ನಿಮಗೆ ಅವ್ರಿಗಿರೋ ಕಂಟೆಂಟ್ಸ್ಗೂ ರೀಚ್ ಆಗುತ್ತೆ.
ಬಟ್
ಹಂಗೆ ರೀಚ್ ಆಗಿ ರೀಚ್ ಆಗಿ ವ್ಯೂಸ್ ಜಾಸ್ತಿ ಆಗಿ ಶೇರ್ಸ್ ಆ ಥರ ಎಲ್ಲ ಆಗೋದು. ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಮಾಡಿ, ನಿಮಗೆ ಕಂಫರ್ಟ್ ಅನ್ಸೋ ಕಂಟೆಂಟ್ನ ಮಾಡ್ತಾ ಹೋಗಿ, ಯಾವ್ದು ಸೂಟ್ ಆಗುತ್ತೆ ಅದನ್ನು ಮಾಡಿ. ಎಷ್ಟೇ ಏನೇ ಇರ್ಬೋದು, ಇವಾಗ ಕ್ಯಾಮ್ರಾ ಮಾಡ್ತಿದ್ದೀವಿ ಹೆಂಗಿರುತ್ತೋ ಏನೋ, ಎಷ್ಟೇ ಡಿಫ್ರೆನ್ಸ್ ಇದ್ದರೂ ನಿಮ್ಮ ಇಷ್ಟಕ್ಕೆ ನೀವು ಏನೋ ಒಂದು ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಅಂದಾಗ ಅದ್ರಲ್ಲಿ ಒಂದು ಖುಷಿ ಇರುತ್ತೆ, ಅದನ್ನು ಎಂಜಾಯ್ ಮಾಡಿಕೊಂಡು ಮಾಡ್ತಾ ಇರಿ ಅಷ್ಟೇ.
ಬಟ್ ಇನ್ವೆಸ್ಟ್ ಕೂಡ ಅಷ್ಟೇ, ಟ್ರೈಪೋಡ್ಗಳಿಗೆ, ಮೈಕ್ಗಳಿಗೆ ಅದಕ್ಕೆ ತುಂಬ ಏನು ದುಡ್ಡು ಹಾಕಕ್ಕೆ ಹೋಗಬೇಡಿ.
ಹಾಂ
ಅಂದರೆ ಟ್ರೈಪೋಡ್ ಬೇಕು ಈ ಕುಕಿಂಗ್ ವಿಡಿಯೋ, ಈಗ ವ್ಲಾಗ್ಸ್ಗಳಿಗೆ ನಮಗೆ ಬೇಡ ಅನ್ಸ್ಬೋದು, ಯಾಕಂದರೆ ಕೈಲಿ ಇಟ್ಕೊಂಡು ವಿಡಿಯೋಸ್ ಮಾಡ್ಕೋಬೋದು.
ಹಾಂ
ಬೇರೆ ವಿಡಿಯೋಸ್ಗೆಲ್ಲ ಟ್ರೈಪೋಡ್ ಒಂದು ಇಂಪಾರ್ಟೆಂಟು. ಹಾಗೆ ಮೈಕು ಇದ್ದರೆ ಸ್ವಲ್ಪ ಕ್ಲಾರಿಟಿಯಾಗಿ ಕೇಳುತ್ತೆ ವಿಡಿಯೋ, ಇಲ್ಲ ಅಂತಲ್ಲ. ಬಟ್ ಕಮ್ಮಿ ರೇಟಿಂದು ಮೈಕ್ಸ್ಗಳೆಲ್ಲ ಸಿಗುತ್ತೆ ನಿಮಗೆ, ಸ್ಟಾರ್ಟಿಂಗ್ 600 ಕೂಡ ಸಿಗುತ್ತೆ. ಆ ಥರದಕ್ಕೆ ಫಸ್ಟ್ ಇನ್ವೆಸ್ಟ್ ಮಾಡಿ. ತುಂಬ ಹಾಕ್ಬಿಟ್ಟು ಆಮೇಲೆ ವ್ಯೂಸ್ ಬರ್ತಿಲ್ಲ ಅಂತಂದರೆ ಬೇಜಾರಾಗುತ್ತೆ. ನಾವು ಸಹ ಫಸ್ಟು ನಾವು ತೊಗೊಂಡಿದ್ದು ಟ್ರೈಪೋಡು ಎಲ್ಲ ವೆಬ್ಸೈಟಲ್ಲೂ ಸರ್ಚ್ ಮಾಡಿ ಯಾವ್ದು ಕಮ್ಮಿ ಇದೆ ಅದಷ್ಟನ್ನೇ ನಾವು ತೊಗೊಂಡಿದ್ದು. ಬಟ್ ಅದು ತುಂಬ ಬೇಗ ಹಾಳಾಯಿತು. ಏನಂತ ಅಂದರೆ ಹಾಳಾಯಿತು ಅಂತಂದರೆ ನನ್ನ ಮಗಳಿದ್ದಿದ್ರಿಂದ ಅದು ಎತ್ಕೊಂಡು ಓಡಾಡ್ತಿದ್ಲು, ಅದಕ್ಕೆ ಹಾಳಾಯಿತು. ಬಟ್ ತುಂಬ ಯಾವುದೂ ಕಾಸ್ಟ್ಲಿ ಇರೋದಕ್ಕೆ ಇನ್ವೆಸ್ಟ್ ಅಂತೂ ಮಾಡಬೇಡಿ, ಕಮ್ಮಿ ಕಮ್ಮಿದಕ್ಕೆ ಇನ್ವೆಸ್ಟ್ ಮಾಡಿ. ನಿಮ್ಗೆ ಅದರಿಂದ ದುಡ್ಡು ಬಂದ ಮೇಲೆ ಅದನ್ನೇ ಮತ್ತೆ ನೀವು ಇನ್ವೆಸ್ಟ್ ಮಾಡಿದರೆ ಅದು ಹೆಲ್ಪ್ ಆಗುತ್ತೆ.
ಹಾಂ ನೀವು ಎಷ್ಟೇ ವೀಡಿಯೋಸ್ ನೋಡ್ಬೋದು, ಇವಾಗ ಸ್ಟಾರ್ಟ್ ಮಾಡ್ತಿದ್ವಿ ಹೆಂಗಿರುತ್ತೆ ಅಂತ ಸ್ವಲ್ಪ ತಿಳ್ಕೊಳ್ಳೋಣ, ಏನು ಮಾಡಬೇಕು, ಎಡಿಟ್ ಮಾಡಬೇಕಾ, ಮಾನಿಟೈಸ್ ಮಾಡಬೇಕಾ, ಏನು ಡೌನ್ಲೋಡ್ ಮಾಡ್ಬೇಕು ಮಾಡಬಾರ್ದು, ನೀವು ಎಷ್ಟೇ ವೀಡಿಯೋಸ್ ನೋಡಿದ್ರೂ ನೀವಾಗೆ ನೀವೇ ಮಾಡೋ ತನಕ ನಿಮ್ಗೆ ಯಾವ ಐಡಿಯಾಸು ಬರಲ್ಲ. ಈಗ ನಾವು ಎಷ್ಟೇ ಹೇಳ್ಬೋದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಈ ಥರ ಎಡಿಟ್ಸ್ ಮಾಡಿ, ಈ ಥರ ಏನೇ ಮಾಡಿದ್ರು ನೀವು ಯಾವಾಗ ಒಂದು 5-6 ವೀಡಿಯೋಸ್ ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ವ್ಯೂಸ್ ಕೌಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅವಾಗ ಮಾತ್ರನೇ ನಿಮಗೆ ಏನಂತ ಗೊತ್ತಾಗೋದು. ಹಾಂ
ಅನಾಲಿಟಿಕ್ಸು ಅಷ್ಟೇ, ಹೆಂಗೆ ವರ್ಕ್ ಆಗುತ್ತೆ ಅಂತ ನಮ್ಮ ವಿಡಿಯೋಸ್ ನಾವು ಕಂಪೇರ್ ಮಾಡಿದಾಗಲೇ ಗೊತ್ತಾಗೋದು.
ಅಂದಾಗ್ಲೇ ಗೊತ್ತಾಗೋದು. ನೀವು ಎಷ್ಟೇ ಬೇರೆಯವ್ರ ವೀಡಿಯೋಸ್ ಅವ್ರು ಎಷ್ಟೇ ನೀಟಾಗಿ ಹೇಳಿದ್ರು ನಿಮ್ಗೆ ಅದು ಅರ್ಥ ಆಗಲ್ಲ. ನೀವಾಗ ನೀವೇ ಟ್ರೈ ಮಾಡೋ ತನಕ ನಿಮ್ಗೆ ಅದು ಕಷ್ಟ ಅನಿಸೇ ಅನಿಸುತ್ತೆ. ನಾನು ಒಂದೇ ಹೇಳೋದು, ನಿಮ್ಗೆ ಏನಾದರೂ ಸ್ಟಾರ್ಟ್ ಮಾಡ್ಬೇಕು ಅನಿಸ್ತಾ ಸ್ಟಾರ್ಟ್ ಮಾಡಿ. ಫೇಲ್ಯೂರ್ ಸಕ್ಸಸ್ ಅದು ಅದಕ್ಕೇ ಬಿಡಿ. ನೀವು ಎಷ್ಟು 100% ಕೊಡ್ತೀರಾ ನಿಮ್ಗೆ 100% ರಿಸಲ್ಟ್ ಬರುತ್ತೆ.
ಇವಾಗ ಇಲ್ಲಿ ಬಿಡು, ಇದು ಒಂದು ಪಾರ್ಟ್ ಆಫ್ ಥರ ಮಾಡ್ತಿರೋಣ ಅಂದರೆ ನಿಮಗೂ ಅಷ್ಟೇ ರಿಸಲ್ಟ್ ಬರ್ತಿರುತ್ತೆ. ನೀವು ಯಾವಾಗ 100% ಕೊಡ್ತೀರಾ ಅದು ಆವಾಗ 100% ರಿಸಲ್ಟ್ ಆ ಕಡೆಯಿಂದನೂ ಬರುತ್ತೆ ಅಂತ ನಾವು ನಂಬಿದ್ದೀವಿ. ಇಷ್ಟೇ.
ಸೊ ಈ ವಿಡಿಯೋ ಹೆಲ್ಪ್ ಆಗಿದೆ ಕೆಲವ್ರಿಗೆ ಅಂತ ಅಂದ್ಕೊಂಡಿದ್ದೀವಿ. ಇನ್ ಕೇಸ್ ಹೆಲ್ಪ್ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ವೀಡಿಯೋಸ್ ನೋಡಿದ್ದಕ್ಕೆ thank you so much.
Thank you so much.